ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಶನಿವಾರ ಬೆಳಗ್ಗೆ ಟೈಮ್ ರೀ, ಏಳು ಗಂಟೆ ಆಗೈತಿ. ಇವತ್ತು ನಾಷ್ಟಕ್ಕಿದ್ರೆ ಮಸಾಲ ಪಡ್ಡು, ಅದ್ರ ಸಂಗಟ ಚಟ್ನಿ ಮಾಡ್ಬೇಕಂದ್ರೆ ಕೊಬ್ಬರಿನೂ ಖಾಲಿ ಆಗೈತ್ರಿ. ಮತ್ತು ಮೊಸರು ಚಟ್ನಿ ಮಾಡ್ಬೇಕಂದ್ರೆ ಮೊಸರು ಹೆಪ್ಪ ಹಾಕಿತಿಲ್ಲ, ಹೀಗಾಗಿ ಏನು ಮಾಡಲಿ ಅಂತ ಕೇಳ್ತಾ ಇದ್ದೆ. ಒಂದು ಸಿಂಪಲ್ಲಾಗಿ ಸಾಂಬಾರು ಮಾಡ್ಕೊತೀನಿ ರೀ, ಭಾಳ ಮಸ್ತ್ ಆಗ್ತೈತಿ. ಅದು ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಈ ರೀತಿ ಸಾಂಬಾರು ಮಾಡಿಬಿಟ್ರೆ ನೀವು ಪಡ್ಡಿಗಾದರೂ ತಿನ್ಬೋದು ಮತ್ತು ಇಡ್ಲಿಗಾದರೂ ತಿನ್ಬೋದು. ಅದು ಭಾಳ ಮಸ್ತ್ ಆಗ್ತೈತ್ರಿ. ಮತ್ತು ಬರೀ ಟೊಮೆಟೊ ಉಳ್ಳಾಗಡ್ಡಿ ಅಷ್ಟಿದ್ಬಿಟ್ರೆ ಸಾಕಾಗುತ್ತೆ, ಸಿಂಪಲ್ಲಾಗಿ ಮಾಡ್ಕೋಬೋದು. ಈಗ ನಾನು ಫಸ್ಟಿಗೆ ಮಸಾಲ ಪಡ್ಡು ಮಾಡ್ಬೇಕಂತ ಫಸ್ಟಿಗೆ ಒಂದು ಪೇಸ್ಟ್ ರೆಡಿ ಮಾಡ್ಕೊಳಕತ್ತೀನಿ ರೀ. ಮತ್ತು ನೆಲ್ಲಿಕಾಯಿ ಮತ್ತು ಸೌತೆಕಾಯಿ ಹಾಕಿಬಿಟ್ಟು ಆ ಜ್ಯೂಸ್ನು ರೆಡಿ ಮಾಡಿಟ್ಟಿನಿ ನನ್ನ ಸಲ ಅಂದರೆ. ಈಗ ಪೇಸ್ಟ್ ಮಾಡಾಕಿದ್ರೆ ಪುದೀನ, ಕರ್ಬೇವ, ಕೊತ್ತಂಬರಿ ಮತ್ತು ಸ್ವಲ್ಪ ಶುಂಠಿ, ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ರುಬ್ಕೊತೀನಿ ರೀ. ಈ ರೀತಿ ಪೇಸ್ಟ್ ಮಾಡಿಬಿಟ್ಟು ಮಸಾಲ ಪಡ್ಡು ಮಾಡಮ್ದ ಹಾಕಿಬಿಟ್ರೆ ಭಾಳ ಮಸ್ತ್ ಬರ್ತೈತಿ ಮತ್ತು ಟೇಸ್ಟು ಡಿಫ್ರೆಂಟಾಗಿರ್ತೈತಿ ರೀ ನಾರ್ಮಲ್ ಪಡ್ಡು ಮಾಡೋಕ್ಕಿಂತ. ಈ ರೀತಿ ಒಂದು ಪೇಸ್ಟ್ ರೆಡಿ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ, ಟೊಮೊಟೊ, ತರಕಾರಿ ಹಾಕಿಬಿಟ್ಟು ಮಾಡಿಬಿಟ್ರೆ ಮಸ್ತ್ ಆಗ್ತೈತಿ. ಅದಕ್ಕಂತ ಈಗ ಒಂದು ಪೇಸ್ಟ್ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಪುದೀನ, ಕರ್ಬೇವ, ಕೊತ್ತಂಬರಿ, ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ನೀರು ಹಾಕಿಬಿಟ್ಟು ಪೇಸ್ಟ್ ಮಾಡಿ ಇಟ್ಟಿದ್ದೀನಿ ರೀ. ಈಗ ಅದಕ್ಕೆ ಸ್ವಲ್ಪ ಕ್ಯಾಬೇಜ ಕಟ್ ಮಾಡಿ ಹಾಕಂದ್ರು ನನ್ನ ಮಕ್ಕಳು, ಹೀಗಾಗಿ ಕ್ಯಾಬೇಜ್ನು ಕಟ್ ಮಾಡಿ ಹಾಕಾಕತ್ತೀನಿ ನೋಡಿರಿ. ಸಣ್ಣಗೆ ಸ್ವಲ್ಪ ಈ ರೀತಿ ಕಟ್ ಮಾಡಿ ಅದು ನಾವು ಏನು ದೋಸೆ ಹಿಟ್ಟು ಇರ್ತೈತಲ್ರಿ, ಆಲ್ರೆಡಿ ನಾನು ನಿನ್ನೆನೇ ಅದು ಜಾಸ್ತಿ ರುಬ್ಬಿಟ್ಟಿದ್ದೆಲ್ಲ. ಒಂದು ದಿವಸ ದೋಸೆ ಮಾಡ್ರಾಯ್ತು, ಒಂದು ದಿವಸ ಮಸಾಲ ಪಡ್ಡು ಮಾಡಿ ಕೊಟ್ರೆ ಆಯ್ತಂತೇಳಿ ನನ್ನ ಮಕ್ಳಿಗೆ ಮಾತ್ರ ಈ ರೀತಿ ಡೈಲಿ ದೋಸೆ, ಪಡ್ಡು, ಇಡ್ಲಿ ಮಾಡಿಕೊಟ್ರೂ ಬೇಸ್ರ ಅಂತ ಅನ್ಸೋದೇ ಇಲ್ರಿ. ಬಟ್ ನನಗೆ ಬೇಸರ ಆಗುತ್ತೆ ಈ ರೀತಿ ತಿನ್ನಾಕ್ರಿ. ಯಾಕಂದ್ರೆ ನನಗೆ ಆಗಿ ಬರಂಗಿಲ್ಲ ಅಂತ ನಾನು ತಿನ್ನಕ್ಕೆ ಹೋಗಂಗಿಲ್ಲ. ದೋಸೆ ಇಡ್ಲಿ ತಿಂದ ತಕ್ಷಣ ಪಿತ್ತ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ ಮತ್ತು ಎದೆ ಉರಿ ಆಗೋದು, ತಲೆ ನುಸೋದು ಈ ರೀತಿ ಆಗ್ತೈತಿ. ಅದಕ್ಕಂತ ತಿನ್ನಕ್ಕೆ ಇಷ್ಟ ಆಗಂಗಿಲ್ಲ ರೀ. ಈಗೇನು ನಾನು ಕ್ಯಾಬೇಜ್ ಮತ್ತು ಮಸಾಲ ಪಡ್ಡು ಮಾಡಾಕ್ರಿ ಕ್ಯಾಬೇಜ್ ಕಟ್ ಮಾಡಿ ಹಾಕಿದ್ದೀನಿ ಮತ್ತು ಸೌತೆಕಾಯಿ, ಉಳ್ಳಾಗಡ್ಡಿ, ಟೊಮೊಟೊ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ ರೀ. ಮತ್ತು ಪೇಸ್ಟ್ ಮಾಡಿಟ್ಟಿದ್ದೆ ಅಲ್ರಿ ಹಸಿಮೆಣ್ಸಿನ್ಕಾಯ್ದು, ಅದನ್ನೂ ಹಾಕಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಪಡ್ಡು ಹಾಕ್ಬಿಟ್ರೆ ಆಯಿತು, ಮಸ್ತಾಗಿ ರೆಡಿ ಆಗ್ತಾವೆ ರೀ. ಈಗ ಫಸ್ಟಿಗಿದ್ರೆ ಸಾಂಬಾರು ಮಾಡ್ಕೊಳಕಿದ್ರೆ ಒಂದು ಮೂರು ಟೊಮೆಟೊ, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ ರೀ ಹಾಕಿಬಿಟ್ಟು ಪೇಸ್ಟ್ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ಬಿಟ್ರೆ ಇದಕ್ಕೇನು ಶುಂಠಿ ಬೆಳ್ಳುಳ್ಳಿ ಹಾಕೋ ಅವಶ್ಯಕತೆ ಇರಂಗಿಲ್ಲ ರೀ. ಬಟ್ ನನ್ನ ಕಡೆ ಇದ್ದಿದ್ದಿಲ್ಲ ಅಂತ ನಾನು ಟೊಮೆಟೊ ರುಬ್ಬ ಮುಂದಾಗ ಸ್ವಲ್ಪ ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ಮತ್ತು ಒಂದು ಇಂಚಷ್ಟು ಶುಂಠಿ ಹಾಕಿಬಿಟ್ಟು ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಈಗ ಸಾಂಬಾರು ಯಾವ ರೀತಿ ಮಾಡ್ಕೊತೀನಂತ ನಾ ಅಂದರೆ ಸಿಂಪಲ್ಲಾಗಿ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಭಾಳ ಮಸ್ತ್ ಆಗ್ತೈತಿ. ನೀವು ಅನ್ನಕ್ಕಾದ್ರೂ ತಿನ್ಬೋದು, ಮತ್ತು ಇಡ್ಲಿ ಮಾಡಿದಾಗ ಬ್ಯಾಳೆ ಕುದಿಸ್ಬಿಟ್ಟು ಮಸಾಲ ರುಬ್ಬಿ ಮಾಡೋಕ್ಕೆ ಟೈಮ್ ಇದ್ದಿದ್ದಿಲ್ಲ ಅಂದ್ರೆ ಈ ರೀತಿ ಮಾಡ್ಕೋಬೋದು. ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತ್ರಿ. ಸಿಂಪಲ್ಲಾಗಿದ್ರೂ ನಮ್ಮ ಮನೆಯೊಳಗೆ ಜಾಸ್ತಿ ಇಷ್ಟ ಆಗ್ತೈತೆ ಅಂತೇಳಿ ಈ ರೀತಿ ಮಾಡ್ಕೊಳ್ಳೋದು ನಾನು. ಅಂದ್ರೆ ಅವಾಗವಾಗ ಮಾಡ್ತಾ ಇರ್ತೀನಿ ರೀ. ಈಗ ನಾನು ಸಾಂಬಾರು ಮಾಡ್ಕೊಳಕ್ಕಿದ್ರೆ ಒಂದೆರಡು ಚಮಚದಷ್ಟು ಎಣ್ಣೆ, ಜೀರಿಗೆ, ಸಾಸ್ವೆ ಹಾಕಿದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಹಾಕಿ ಹುರ್ಕೋಬೇಕಾಗುತ್ತೆ ರೀ. ಒಂದು ಅಥವಾ ಎರಡು ಸಣ್ಣ ಸಣ್ಣ ಉಳ್ಳಾಗಡ್ಡಿನ ಹಾಕಿದ್ರೆ ಸಾಕಾಗುತ್ತೆ. ಇಷ್ಟು ಮ ಎರಡು ಉಳ್ಳಾಗಡ್ಡಿ ಮತ್ತು ಒಂದು ಮೂರು ಟೊಮಾಟೊ ಇದ್ರೆ ಒಂದು ಟೈಮ್ಗೆ ನಾಲ್ಕು ಜನಕ್ಕಾಗಷ್ಟು ಮಾಡ್ಕೋಬೋದು. ಈಗ ಉಳ್ಳಾಗಡ್ಡಿ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ಈಗ ಉಳ್ಳಾಗಡ್ಡಿ ಮೆತ್ತಗಾದ್ಮೇಲೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಖಾರದ ಪುಡಿ ಹಾಕಬೇಕಾಗುತ್ತೆ. ನಾನಿದ್ರೆ ಖಾರದ ಪುಡಿ ಹಾಕೋದು ಬಿಟ್ಟು ಟೊಮೆಟೊ ಪೇಸ್ಟ್ ಹಾಕಕತ್ತಿದ್ದೆ. ಅಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ಗಡ್ಬಿಡಿ ಒಳಗೆ ಏನು ಹಾಕೋದನ್ನ ನೆನಪಾಗ್ಬಿಡ್ತೈತ್ರಿ. ಮಸಾಲೆ ಖಾರದ ಡಬ್ಬಿ ತೊಗೊಳಕ್ಕೆ ಹೋದೆ, ಅದನ್ನ ಕೆಳಗಡೆ ಬಿದ್ದು ಹೊಡಿತಿತ್ತು ಫುಲ್. ಈ ರೀತಿ ಪಿಂಗಾಣಿ ಏನು ಯೂಸ್ ಮಾಡ್ತೀವಲ್ರಿ, ಭಾಳ ಹುಷಾರ್ದಿಂದ ಮಾಡಬೇಕು. ಅಂದ್ರೆ ತೊಳ ಮುಂದಾಗ ಅಷ್ಟೇ, ಇಡ ಮುಂದಾಗೂ ಅಷ್ಟೇ ಹುಷಾರಿಂದ ತೊಗೋಬೇಕು, ಹುಷಾರಿಂದ ಇಡಬೇಕಾಗುತ್ತೆ. ಸ್ವಲ್ಪ ಮಿಸ್ಟೇಕ್ ಆಗ್ಬಿಡ್ತಂದ್ರೆ ಕೆಳಗಡೆ ಬಿದ್ದ ಟಬ್ ಅಂತಾವೆ ನೋಡಿರಿ. ಈಗ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರ ಪುಡಿ ಹಾಕಿದ್ದೀನಿ. ಅಂದ್ರೆ ಮಸಾಲೆ ಖಾರ ಹಾಕಿದ್ದೀನಿ. ನೀವು ಖಾರ ಅಂದ್ರೆ ಕೆಂಪು ಖಾರದ ಪುಡಿ ಆದರೂ ಹಾಕ್ಬೋದು, ಮಸಾಲೆ ಖಾರ ಇದ್ದಿದ್ದಿಲ್ಲ ಅಂದ್ರೆ ಅದನ್ನೂ ಚಲೋ ಆಗ್ತೈತ್ರಿ. ಟೊಮೆಟೊ ಪೇಸ್ಟ್ ಹಾಕಿಬಿಟ್ಟು ಟೊಮೆಟೊ ಹಸಿ ವಾಸನೆ ಹೋಗೋ ಮಟ್ಟ ಕುದಿಸ್ಬೇಕಾಗುತ್ತೆ. ಈ ಕಡೆ ನಾನು ಎಲ್ಲ ಕಟ್ ಮಾಡಿಬಿಟ್ಟು ಪಡ್ಡು ಮಾಡ್ಬೇಕಂತೇಳಿ ಮಿಕ್ಸ್ ಮಾಡಿ ಅಂದ್ರೆ ಹಾಕಿಟ್ಟಿದ್ದೆ ಅಲ್ರಿ. ಮನು ಕರಾಟ್ ಸಾರಿ ಜಿಮ್ ಮುಗಿಸ್ಕೊಂಡು ಬಂದುಬಿಟ್ಟು ಅದನ್ನ ಮಿಕ್ಸ್ ಮಾಡಿ ಕೊಡಾಕತ್ತಾನ. ಅಂದ್ರೆ ಅವ್ನಿಗೆ ಏನಾರ ಸ್ವಲ್ಪ ಹೆಲ್ಪ್ ಮಾಡಿಬಿಟ್ರೆ ಸಮಾಧಾನ ರೀ. ಇಲ್ಲಾಂದ್ರೆ ಏನು ಮಾಡಲಿ ಮಮ್ಮಿ, ಏನು ಮಾಡಲಿ ಮಮ್ಮಿ ಅಂತ ಕೇಳ್ತಾ ಇರ್ತಾನು. ಬಂದ ಕೂಡಲೇ ರೀ ಏನು ಬೇಡಪ್ಪ ಜಳಕ ಮಾಡಿ ಬಾ, ನಾನು ರೆಡಿ ಮಾಡ್ತೀನಂತ ಅಂದ್ರೂ ಕೇಳಂಗಿಲ್ಲ, ಏನಾದ್ರು ಸ್ವಲ್ಪ ಹೆಲ್ಪ್ ಮಾಡ್ತೀನಂತ ಅಂತ ಇರ್ತಾನು. ಈಗ ಟೊಮೆಟೊದು ಪೇಸ್ಟ್ ಹಾಕಿಬಿಟ್ಟು ಚಲೋತ್ನಾಗ ಕುದಿಸ್ಬಿಟ್ರಿ. ಇದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿ ಸ್ವಲ್ಪ ಧನಿಯಾ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಅಂದರೆ ಸಾರಿ ಸ್ವಲ್ಪ ಬೆಲ್ಲ ಹಾಕ್ಬೇಕ್ರಿ. ನಮ್ಮ ಮನೆಯೊಳಗಂತೂ ಸ್ವಲ್ಪ ಸ್ವೀಟ್ ಇದ್ದರೆ ಇಷ್ಟಪಡ್ತಾರೆ, ಹೀಗಾಗಿ ಸ್ವಲ್ಪ ನಾನು ಜಾಸ್ತಿನೇ ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಇಷ್ಟ ಇರ್ಲಿಕ್ಕಂದ್ರೆ ಸ್ಕಿಪ್ನು ಮಾಡ್ಬೋದು, ಬಟ್ ಬೆಲ್ಲ ಹಾಕಿಬಿಟ್ಟು ಮಾಡಿಬಿಟ್ರೆ ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತ್ರಿ. ಈಗ ಬೆಲ್ಲ ಹಾಕಿ ಚಲೋತ್ನಾಗ ಕುದಿಸ್ಕೊಂಡ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಆಯಿತು, ಮಸ್ತಾಗೆ ಸಿಂಪಲ್ಲಾಗೆ ಸಾಂಬಾರು ರೆಡಿ ಆಗ್ತೈತ್ರಿ. ಒಂದ್ಸಲ ನೀವು ಟ್ರೈ ಮಾಡಿಬಿಟ್ಟು ಹೆಂಗಾಗಿತ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಮಗಂತೂ ಇಷ್ಟ ಆಗ್ತೈತಿ, ಬಟ್ ಒಬ್ಬೊಬ್ರಿಗೆ ಯಾವ ರೀತಿ ಇಷ್ಟ ಆಗ್ತೈತಿ ಅಂತೇಳಿ ಅದು ಮಾಡಿ ತಿಂದ್ಮೇಲೆ ಗೊತ್ತಾಗೋದಲ್ರಿ. ನೀವು ಒಂದ್ಸಲ ಇಷ್ಟ ಆಗಿತ್ತಂದ್ರೆ ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಈಗ ಸಾಂಬಾರು ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಇನ್ನು ಪಡ್ಡು ಹಾಕಬೇಕು. ನನ್ನ ಮಗಳಿದ್ರೆ ಏನೇನು ಹಾಕಿರಿ ಮಮ್ಮಿ ಅಂತ ಚೆಕ್ ಮಾಡಾಕತ್ತಾಳು. ಅಂದ್ರೆ ಕ್ಯಾಬೇಜ್ ಹಾಕಿರಿಲ್ಲ, ಉಳ್ಳಾಗಡ್ಡಿ ಹಾಕಿರಿಲ್ಲ, ಟೊಮೊಟೊ ಹಾಕಿರಿಲ್ಲ ಅಂತ ಕೇಳಾಕತ್ತಿದ್ಲು. ಎಲ್ಲ ಹಾಕಿನಳವ, ನೀನು ಹೋಗಿ ಜಳಕ ಮಾಡ್ಬಾ ಅಂತ ಹೇಳಿದೆ ರೀ. ಈಗ ನಾನು ಜ್ಯೂಸ್ ಕುಡಿಯಾಕತ್ತೀನಿ ನೋಡಿರಿ. ಅಂದ್ರೆ ಬೆಳಗ್ಗೆ ಸ್ವಲ್ಪ ಗಡಿಬಿಡಿ ಒಳಗೆ ನಿಂತನ ಜ್ಯೂಸ್ ಕುಡಿಬೇಕಾಗುತ್ತೆ. ಯಾಕಂದ್ರೆ ನೀರಾಗಲಿ ಜ್ಯೂಸ್ ಆಗಲಿ ಕೂತ್ಬಿಟ್ಟು ಕುಡಿಬಾರ್ದಂತಾರು. ಬಟ್ ಅನಿವಾರ್ಯ ಇರ್ತೈತ್ರಿ, ಏನು ಮಾಡೋದು, ಟೈಮ್ ಆಗ್ತೈತಲ್ಲ. ಹೀಗಾಗಿ ಪಟ್ ಪಟ್ ಅಂತ ಹಂಗೆ ಕುಡಿದ್ಬಿಟ್ಟು ಕೆಲಸ ಮಾಡೋದು ಸ್ಟಾರ್ಟ್ ಆಗುತ್ತೆ. ಇದು ಪಡ್ಡಿನ ಮನೆ ಈ ರೀತಿ ಅದು ಸ್ಟೋರ್ ಮೇಲಿಂದ ಬರ್ತೈತಲ್ರಿ, ಅದೇನಂತಾರೆ ಸ್ಟ್ಯಾಂಡ್, ಅದನ್ನ ಉಲ್ಟಾ ಇಟ್ಬಿಟ್ಟು ನಾನು ಇಡ್ತೀನಿ. ಯಾಕಂತಂದ್ರೆ ಅದು ಸೀದಾ ಇದ್ದಾಗ ಕುಂದ್ರದಿಲ್ಲ ರೀ, ಕೆಳಗಡೆ ಹಿಂಗೆ ಗುಂಡು ಗುಂಡು ಐತಲ್ಲ, ಅದು ಇಟ್ಬಿಟ್ರೆ ಈ ಕಡಮ್ಮ ಆ ಕಡಮ್ಮ ಹೋಗ್ತಾ ಇರ್ತೈತಿ. ಅದನ್ನೇ ಅದು ಏನಂತಾರೆ ಸ್ಟೋರ್ ಮೇಲಿಂದು ಸ್ಟ್ಯಾಂಡ್ ಇದ್ದರೆ ಉಲ್ಟಾ ಇಟ್ಬಿಟ್ಟು ಇಟ್ಬಿಟ್ರೆ ಅದು ಅಳಗಾಡಲ್ರಿ. ಅದಕ್ಕಂಥೇಳಿ ಈ ರೀತಿ ಇಡೋದು ನಾನು. ಅಂದ್ರೆ ಒಂದು ಸಲ ಎರಡು ತಿಂಗಳ ಹಿಂದಾನೆ ಮಾಡಿದ ಪಡ್ಡ ಈಗ ಮಾಡಾಕತ್ತಿದ್ದು ನೋಡಿರಿ. ಅದನ್ನ ಈ ರೀತಿ ಇಟ್ಟಾಗ ಒಬ್ಬರು ಸಿಸ್ಟ್ರ ಕಮೆಂಟ್ ಮಾಡಿದರು, ಈಗ ಹಿಂಗ್ಯಾಕೆ ಇಡ್ತೀರಕ್ಕ ಉಲ್ಟಾ ಮಾಡಿಬಿಟ್ಟು ಅಂತೇಳಿ ಕೇಳಿದರು. ಹೀಗಾಗಿ ಅದಕ್ಕೆ ಹೇಳಿದೆ ಅಷ್ಟೇ ರೀ. ಈಗ ಪಡ್ಡಿನ ಮನೆ ಕಾಸಕ್ಕೆ ಇಟ್ಟಿದ್ದೀನಿ. ಅದು ಮಣ್ಣಿನ ಮಡ್ಕೆ ಒಡೆದಿತ್ತಲ್ರಿ, ಅದ್ರ ಮ್ಯಾಲಿನ ಮುಚ್ಚಳನ ಈ ರೀತಿ ಪಡ್ಡು ಮೇಲೆ ಮುಚ್ಚಾಕೆ ಬರ್ತೈತೆ ಅಂತೇಳಿ ಇಟ್ಕೊಂಡಿದ್ದು. ಅದು ಕರೆಕ್ಟಾಗೆ ಆಗ್ತೈತ್ರಿ ಅದು ಪಡ್ಡಿನ ಹಂಚ ಮೇಲೆ ಮುಚ್ಚಾಕ. ಹಿಂಗಾಗಿ ಅದು ಇಟ್ಕೊಂಡಿದ್ದು. ಇದು ಪಡ್ಡಿನ ಹಂಚು ತೊಗೊಂಬಿಟ್ಟು ಹದಿನೆಂಟು ಹತ್ತೊಂಬತ್ತು ವರ್ಷ ಆಯಿತು. ಅದಕ್ಕೆ ನಾವು ಏನಂತೀವಂದ್ರೆ ಬೀದಿನ ತವಾ ಅಂತೀವಿ ರೀ. ನನ್ನ ಕಡೆ ದೋಸೆ ತವಿನೇ ಇತ್ತು, ಬಟ್ ನಮ್ಮ ಅತ್ತೆ ಕೊಟ್ಟಿದ್ದು, ಅಂದ್ರೆ ನಮ್ಮ ಅತ್ತೆ ಮನೆಗೆ ಕೊಟ್ಟಿದ್ರಿ. ಅದನ್ನ ನನ್ನ ಕಡೆ ಒಂದು ಅದು ಕಬ್ಬಿಣ ತವಿ ತೊಗೊಂಡ್ಮೇಲೆ ಅವ್ರ ಕಡೆ ಇದ್ದಿದ್ದಿಲ್ಲ ಅಂತೇಳಿ ಕೊಟ್ಟು ಕಳಿಸಿದ್ದು. ಈಗ ಅದು ಏನಂತಾರೆ ಪಡ್ಡಿನ ತವಿ ಕಾಸಕ್ಕೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ರೆ ಈ ರೀತಿ ಅದು ಎಲ್ಲಕ್ಕೂ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿಬಿಟ್ಟು ಮುಚ್ಚಿಟ್ಬಿಟ್ಟು ಎರಡು ಸೈಡ ಬೆನ್ಸ್ಕೊಂಡ್ಬಿಟ್ರೆ ಮಸ್ತಾಗಿರೋ ಪಡ್ಡಂತೂ ರೆಡಿ ಆಗ್ತಾವೆ ನೋಡಿರಿ. ನಮ್ಮ ಮನೆಯೊಳಗಂತೂ ಜಾಸ್ತಿ ಇಷ್ಟಪಡ್ತಾರೆ, ಬಟ್ ಮಾಡೋಕೆ ಟೈಮ್ ಜಾಸ್ತಿ ತೊಗೋತೈತ್ರಿ. ಯಾಕಂದ್ರೆ ನಮ್ಮ ಮಂದಿ ಸ್ವಲ್ಪ ಸ್ವಲ್ಪ ತಿನ್ನೋರೆಲ್ಲ ಜಾಸ್ತಿ ಬೇಕಾಗ್ತೈತಿ. ಬೆಳಗ್ಗೆ ಒನ್ ಅವರ್ ಈ ರೀತಿ ಮಾಡಿಕೊಡಕನ ಟೈಮ್ ಹೋಗ್ಬಿಡ್ತೈತ್ರಿ. ಹೀಗಾಗಿ ಸ್ವಲ್ಪ ಜಾಸ್ತಿ ಮಾಡೋದನ್ನು ಕಮ್ಮಿ. ನಮ್ಮ ಮನೆಯವರು ಅಷ್ಟೇ ಅಂತಾರೆ, ಏ ಪಡ್ಡು ಮಾಡೋಕೆ ಹೋಗ್ಬೇಡ, ಟೈಮ್ ಜಾಸ್ತಿ ಹಿಡಿತೈತಿ, ಸುಮ್ಮನೆ ಗ್ಯಾಸ್ ವೇಸ್ಟ್ ಆಗ್ತೈತಿ, ದೋಸೆ ಮಾಡಿಕೊಡು ದಪ್ಪ ದಪ್ಪನ ಎಲ್ಲರಿಗೂ ಹೊಟ್ಟೆ ತುಂಬ್ತೈತೆ ಅಂತಿರ್ತಾರೆ. ಹೀಗಾಗಿ ಜಾಸ್ತಿನೂ ಮಾಡೋಕೆ ಹೋಗಂಗಿಲ್ಲ ರೀ. ಹಾಗಾದ್ರೆ ಈ ರೀತಿ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಹಾಕಬೇಕು. ಅಂದ್ರೆ ಏನು ಎಲ್ಲರಿಗೂ ಗೊತ್ತಿದ್ದೇ ಇರ್ತೈತಲ್ರಿ ಪಡ್ಡು ಹೆಂಗೆ ಮಾಡೋದಂತೇಳಿ. ಬಟ್ ಈ ರೀತಿ ಮಸಾಲ ಪಡ್ಡು ಮಾಡ್ಕೊಂಡ್ಬಿಟ್ರೆ ಭಾಳ ಮಸ್ತ್ ಆಗ್ತಾವೆ ಮತ್ತು ಟೇಸ್ಟ್ನು ಡಿಫ್ರೆಂಟಾಗಿರ್ತಾವೆ ರೀ ಪ್ಲೇನ್ ಪಡ್ಡು ಮಾಡೋಕ್ಕಿಂತ. ಈ ರೀತಿ ಎಲ್ಲ ಹಸಿಮೆಣ್ಸಿನ್ಕಾಯಿ ಪೇಸ್ಟು ಮತ್ತು ಉಳ್ಳಾಗಡ್ಡಿ ಹಾಕಿಬಿಟ್ರೆ ಭಾಳ ಮಸ್ತ್ ಇರ್ತಾವೆ. ಹಾಗಾದ್ರೆ ಮಸ್ತಾಗಿ ಕಲರ್ಫುಲ್ಲಾಗಿ ಪಡ್ಡು ರೆಡಿ ಆಕತ್ತಾವ ನೋಡ್ರಿ. ಇನ್ನು ಎಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಬಿಡಬೇಕು. ಅಂದ್ರೆ ಏನಂತಾರೆ, ಎಲ್ಲರಿಗೆ ನಾಷ್ಟಕ್ಕೆ ಹಾಕಿ ಕೊಡೋ ತನಕ ಒಂದು ತಾಸು ಬೇಕಾಗ್ತೈತ್ರಿ. ಯಾಕಂದ್ರೆ ಜಲ್ದಿ ಜಲ್ದಿನೂ ಬೆನಂಗಿಲ್ಲ ಇವು. ಹಿಂಗಾಗಿ ಸ್ವಲ್ಪ ಟೈಮ್ ಹಿಡಿತೈತಿ. ಜಲ್ದಿ ಜಲ್ದಿ ಬೆನ್ಸಕ್ಕೆ ಹೋದ್ರೇನೆ ಐತಲ್ಲ ಹಸಿ ಬಿಸಿ ಆಗ್ತಾವೆ ಮತ್ತು ಸರಿಯಾಗಿ ಬೆನಂಗಿಲ್ಲ ರೀ. ಸಾವಕಾಶವಾಗಿ ಅಂದ್ರೆ ನಿಧಾನವಾಗಿ ಬೆನ್ಸ್ಕೋಬೇಕು, ಆವಾಗ ಚಲೋತ್ನಾಗಿ ಬೆನಿತಾವು. ಈಗ ಎಲ್ಲರಿಗೂ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ನಾನು ಜಳಕ ಮಾಡಿ ಬಂದೆ ನೋಡಿರಿ. ಇನ್ನು ನನ್ನ ನಾಷ್ಟ ಸ್ಟಾರ್ಟ್ ಆಗುತ್ತೆ. ಪಡ್ಡು ಮಾಡ್ಕೊಂಬಿಟ್ಟು ಇನ್ನು ನಾಷ್ಟ ಮಾಡಾಕತ್ತೀನಿ ನೋಡಿರಿ. ಮಸ್ತಾಗೆ ಕಲರ್ಫುಲ್ಲಾಗಿ ಪಡ್ಡು ಮತ್ತು ಸಾಂಬಾರು ರೆಡಿ ಆಗೈತಿ. ನಾಷ್ಟ ಮಾಡಿಬಿಟ್ಟು ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಸುಮ್ಮನೆ ಕುಂತು ಬಿಟ್ರೆ ಟೈಮ್ ವೇಸ್ಟ್ ಆಗ್ತೈತಿ. ಏನಾದರೂ ಮಾಡ್ಕೊತ ಇದ್ದರೆ ಅವತ್ತು ಫುಲ್ ಡೇ ಮನ್ಷ್ ಮೈಂಡು ಫ್ರೆಶ್ ಆಗಿರ್ತೈತ್ರಿ. ಸುಮ್ಮ ಏನು ಕೂಡ್ತೀವಲ್ಲ, ಫುಲ್ ಏನು ಕೆಲಸ ಮಾಡೋಕೆ ಮನ್ಸು ಬರೋಂಗಿಲ್ಲ. ಹೀಗಾಗಿ ಇದನ್ನ ನಮ್ಮ ಮನೆಯವ್ರು ನಿನ್ನೆ ಸಗಣಿ ತಂದು ಕೊಟ್ಟಿದ್ರು. ಅದನ್ನ ಸ್ವಲ್ಪ ಸಣ್ಣ ಸಣ್ಣದು ಕುಲ್ ಮಾಡಿ ಇಟ್ಕೊಂಡೆ ಅಂದ್ರೆ ಧೂಪ ಹಾಕಕ್ಕೆ ಬರ್ತೈತೆ ಅಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ನಮಗೆ ಎಷ್ಟು ಸೈಜ್ ಒಳಗೆ ಮಾಡ್ಕೋಬೇಕಂದ್ರೆ ಇಷ್ಟಿಷ್ಟ ಮಾಡ್ಕೊಂಬಿಟ್ರೆ ಒಂದು ಸಲಕ್ಕನ ಅದು ಧೂಪಕ್ಕೆ ಸಾಕಾಗುತ್ತೆ ರೀ. ಜಾಸ್ತಿ ದೊಡ್ಡ ಮಾಡ್ಕೊಂಬಿಟ್ರೆ ಮತ್ತೆ ಮುರಿದು ಹಾಕಬೇಕಾಗುತ್ತಲ್ಲ. ಹೀಗಾಗಿ ಸ್ವಲ್ಪ ಸಣ್ಣ ಸಣ್ಣನೇ ಮಾಡಿ ಇಟ್ಕೊಂಡಿದ್ದು ನಾನು. ಒಂದು ಎರಡು ಮೂರು ದಿವಸ ಬಿಸಿಲಿಗೆ ಒಣಗಿಸ್ಕೋಬೇಕ್ರಿ, ಆವಾಗ ಅದು ಸರಿಯಾಗಿ ಒಣಗ್ತಾವು. ಈಗ ಅವನ್ನ ಕೂಲ್ ಮಾಡೋಕೆ ಹಾಕಿಬಿಟ್ಟು ಇನ್ನು ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಆಗೈತೆ ನೋಡಿರಿ. ಒಂದು ಬಕೀಟ್ ಅರ್ಬಿ ಅದಾವು, ಅವಿಷ್ಟು ತೊಳೆದ್ಬಿಟ್ರೆ ಅರ್ಧ ಕೆಲಸ ಇವತ್ತಿಂದ ಕಂಪ್ಲೀಟ್ ಆದಂಗೆ. ಈಗ ಅರ್ಬಿ ಗಿರ್ಬಿ ಎಲ್ಲ ತೊಳೆದ್ಬಿಟ್ಟು ಹನ್ನೊಂದು ಗಂಟೆ ಆಗೈತೆ ರೀ. ಫಸ್ಟಿಗೆ ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಚಹಾ ಮಾಡೋಕ್ಕೂ ಇಟ್ಟಿದ್ದೀನಿ ನೋಡಿರಿ. ಮತ್ತು ಕೊಬ್ಬರಿ ಎಣ್ಣೆನೂ ಖಾಲಿ ಆಗಿತ್ತು. ಅಂದ್ರೆ ನಾನು ಯಾವಾಗಲೂ ಒಂದು ಕೊಬ್ಬರಿ ಎಣ್ಣೆ ರೆಡಿ ಮಾಡಿ ಇಡ್ತೀನಲ್ರಿ, ನೆಲ್ಲಿಕಾಯಿ ಮತ್ತು ಏನಂತಾರೆ ಮೆಂತ್ಯ ಮತ್ತು ಉಳ್ಳಾಗಡ್ಡಿ ಬೀಜ ಸ್ವಲ್ಪ ಸಾಸ್ವೆ ಎಲ್ಲ ಹಾಕಿಬಿಟ್ಟು ಅದು ಎಣ್ಣೆನ ರೆಡಿ ಮಾಡಿ ಇಡ್ತೀನಿ ರೀ. ಅದ್ರೊಳಗಿನ ಎಣ್ಣೆ ಎಲ್ಲ ಖಾಲಿಯಾಗಿತ್ತು. ಅದಕ್ಕೆ ಕೊಬ್ಬರಿ ಎಣ್ಣೆ ಚಲೋ ಹೊತ್ನಾಗ ಕಾಸ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಮತ್ತದು ರೆಡಿ ಆಗುತ್ತೆ ರೀ. ಅಂದ್ರೆ ಒಂದು ಎರಡು ಸಲ ಮೂರು ಸಲ ಮಾಡ್ಬೋದು ಈ ರೀತಿ. ಅದನ್ನ ಮೂರು ಸಲ ಆದಮೇಲೆ ಅದು ಚೆಲ್ಬಿಟ್ಟು ಮತ್ತೆ ಹೊಸದಾಗಿ ನೆಲ್ಲಿಕಾಯಿ ಮತ್ತೆಲ್ಲ ಹಾಕಿಬಿಟ್ಟು ಮಾಡ್ಕೋಬೇಕಾಗುತ್ತೆ ರೀ. ಇದು ಆಲ್ರೆಡಿ ನಾನು ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದೀನಿ. ಅಂದ್ರೆ ಒಂದು ಎರಡು ತಿಂಗಳ ಹಿಂದೆ ಶೇರ್ ಮಾಡ್ಕೊಂಡಿದ್ದೀನಿ ರೀ. ನೀವು ಬೇಕಂದ್ರೆ ಚೆಕ್ ಮಾಡ್ಕೋಬೋದು. ಬಟ್ ಇದು ಎಣ್ಣೆ ಬೆಸ್ಟ್ ನೋಡಿರಿ. ಅಂದ್ರೆ ನೀವು ಹೇರ್ ಫಾಲ್ ಆಗ್ತಿತ್ತು ಮತ್ತು ಡ್ಯಾಂಡ್ರಫ್ ಇತ್ತು ಅಂದ್ರೆ ಈ ರೀತಿ ನೀವು ಒಂದು ವಾರದಾಗ ಒಂದು ಸಲ ಎಣ್ಣೆ ಹಚ್ಕೊಂಡ್ಬಿಟ್ರೆ ಅದನ್ನ ಕಮ್ಮಿ ಆಗ್ತೈತ್ರಿ. ನಾನಂತೂ ಇದೇ ಎಣ್ಣೆನ ಯೂಸ್ ಮಾಡೋದು, ಹೊರಗಡೆಯಿಂದ ಏನು ತರಕ್ಕೆ ಅಂದರೆ ಯಾವುದೇ ಎಣ್ಣೆ ಯೂಸ್ ಮಾಡೋಕೆ ಹೋಗಂಗಿಲ್ಲ. ನಮ್ಮ ತನು ಆದ್ರೆ ಒಂದೊಂದು ಸಲ ಬಾದಾಮಿ ಎಣ್ಣೆ ಹಚ್ಕೊತಾಳೆ, ಬಟ್ ನಾನು ಇದೇ ಎಣ್ಣೆನ ಯೂಸ್ ಮಾಡೋದ್ರಿ. ಈಗ ಅದನ್ನು ಎಣ್ಣೆಗೆ ಕಾಸ್ಬಿಟ್ಟು ಡಬ್ಬಿಗೆ ಹಾಕಿ ಇಟ್ಟಿದ್ದೀನಿ. ಇನ್ನದು ನಮಗೆ ಬೇಕಂದಾಗ ಸೋಸ್ಕೊಂಡ್ಬಿಟ್ಟು ತಲೆಗೆ ಹಚ್ಕೊಳ್ಳೋದು ಅಷ್ಟೇ ರೀ. ಹಚ್ಕೊಂಡ್ಬಿಟ್ಟು ಒಂದೆರಡು ತಾಸು ಬಿಟ್ಟು ತಲೆ ವಾಶ್ ಮಾಡ್ಕೊಂಡ್ರಾಯ್ತು. ಕೂದಲು ಸ್ವಲ್ಪ ಉದುರೋದು ಕಮ್ಮಿ ಆಗ್ತಾವೆ ಮತ್ತು ಡ್ಯಾಂಡ್ರಫ್ನು ಕಮ್ಮಿ ಆಗ್ತೈತ್ರಿ. ಈಗ ಚಹಾ ಮಾಡ್ಕೊಂಡ್ಬಿಟ್ಟು ಚಹಾ ಕುಡಿಯೋಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಈಗ ರೀ ಚಾಗಿ ಕುಡಿದ್ಬಿಟ್ಟು ಗೋಧಿ ಮತ್ತು ಅಕ್ಕಿನ ಹಸನ್ ಮಾಡೋಣ ಅಂತ ತೊಗೊಂಡು ಕುಂತಿದ್ದೀನಿ ನೋಡಿರಿ. ಹಸನ್ ಮಾಡಿ ಇಟ್ಬಿಟ್ರೆ ನಮ್ಮ ಮನೆಯವ್ರಿಗೆ ಯಾವಾಗ ಟೈಮ್ ಸಿಗ್ತೈತಿಲ್ಲ ಅವಾಗ ಬೀಸ್ಕೊಂಡು ಬರ್ತಾರೆ. ಇಲ್ಲಾಂದ್ರೆ ಬೀಸ್ಕೊಂಡು ಬರಾಕನ ಒಂದು ಎರಡು ಮೂರು ದಿವಸ ಟೈಮ್ ಬೇಕಾಗ್ತೈತ್ರಿ. ಅಂದ್ರೆ ಹಸನ್ ಮಾಡಿ ಇಟ್ಬಿಟ್ಟು ಬೀಸ್ಕೊಂಡು ಬರ್ರಿ ಬೀಸ್ಕೊಂಡು ಬರ್ರಿ ಅಂತ ಹೇಳ್ಬೇಕಾಗುತ್ತೆ. ಹೀಗಾಗಿ ಅಡ್ವಾನ್ಸ್ನ ಹಸನ್ ಮಾಡಿ ಇಟ್ಟರೆ ಆಯಿತು. ಮತ್ತು ಬೀಸ್ಕೊಂಬಾ ಅಂತ ಹೇಳಾಕನು ಈಜಿ ಆಗ್ತೈತಲ್ರಿ. ಮತ್ತು ಹಸನ್ ಮಾಡಿ ಇಡ್ಲಿಕ್ಕಂದ್ರೆ ಬೀಸ್ಕೊಂಡು ಬರ್ರಿ ಅಂತ ಹೆಂಗೆ ಹೇಳೋದು? ಅದಕ್ಕೆ ಹಸನ್ ಮಾಡಿ ಇಟ್ಬಿಟ್ಟು ಬೀಸ್ಕೊಂಡು ಬಾ ಅಂತ ಹೇಳ್ಬೇಕು. ನಮ್ಮ ಮನೆಯವ್ರಿಗೆ ದೂರ ಆಗ್ತೈತಲ್ರಿ, ನಮಗಂತೂ ಹೋಗೋಕ್ಕಾಗಂಗಿಲ್ಲ. ಸಮೀಪ ಇದ್ರೆ ನಾವೇ ಹೋಗಿ ಬೀಸ್ಕೊಂಡು ಬರ್ಬೋದು, ಇಲ್ಲಾಂದ್ರೆ ನಮ್ಮ ಮನೆಯವರು ಗಾಡಿ ಮೇಲೆ ಹೋಗಿ ಬೀಸ್ಕೊಂಡು ಬರ್ಬೇಕಾಗುತ್ತಾ. ಈಗ ಅಕ್ಕಿ ಏನು ತೊಳೆದು ಹಾಕಿದ್ದೆ ಅಂದರೆ ಅಕ್ಕಿ ಹಿಟ್ಟು ಮತ್ತು ಅಕ್ಕಿ ರವಾನ ಮಾಡಿಸ್ಬೇಕಂತ ಅವನು ಸ್ವಲ್ಪ ಕೇರಿ ಅದ್ರೊಳಗೆ ಸಣ್ಣ ಸಣ್ಣ ಕಲ್ಲಿರ್ತಾವಲ್ರಿ, ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಬೇಕು. ಮತ್ತು ಗೋಧಿನೂ ಸ್ವಚ್ಛ ಮಾಡ್ಕೋಬೇಕ್ರಿ. ಗೋಧಿ ಆಲ್ರೆಡಿ ಖಾಲಿ ಆಗ್ಯಾವ್ರಿ ನಮ್ಮ ಮನೆಯೊಳಗೆ. ಅಂದ್ರೆ ವರ್ಷ ಏನು ಮಾಡ್ತಿದ್ವಿ ಅಂದ್ರೆ ಎರಡು ಚೀಲ ತೊಗೊತಿದ್ವಿ, ಈ ಸಲ ಒಂದೇ ಚೀಲ ತೊಗೊಂಡಿದ್ದು. ಈಗ ಎರಡು ತಿಂಗಳ ಹಿಂದನೇ ಖಾಲಿ ಆಗ್ಬಿಟ್ಟವು. ಹೀಗಾಗಿ ಈಗ ಎರಡು ತಿಂಗಳಿಂದನೇ ಹೊರಗಡೆಯಿಂದ ಹಿಟ್ಟು ತಂದುಬಿಟ್ಟು ಯೂಸ್ ಮಾಡಾಕತ್ತಿದ್ವಿ, ಅದು ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಹೀಗಾಗಿ ನಮ್ಮ ಮನೆಯವರು ಗೋಧಿ ತೊಗೊಂಡು ಬಂದಿದ್ರು ಒಂದು ಹತ್ತು ಕೆ ಜಿ, ಅವನ್ನ ಹಸನ್ ಮಾಡಿ ಇಟ್ಟೆ ನೋಡಿರಿ. ಈಗ ಸಂಜೆ ಮುಂದಾಗಿದ್ರೆ ಮನು ಆಲೂ ಫ್ರೈ ಮತ್ತು ಕುರುಳಿಗಿನ ಫ್ರೈ ಮಾಡಾಕತ್ತಾನು. ಮಧ್ಯಾಹ್ನ ಸ್ವಲ್ಪ ಪಡ್ಡಿತ್ತು, ಹಿಟ್ಟಿತ್ತು, ಅಷ್ಟೇ ಮಾಡಿಕೊಟ್ಟಿದ್ದೆ ರೀ. ಹೊಟ್ಟೆ ತುಂಬಿದ್ದಿಲ್ಲ, ಹೀಗಾಗಿ ಆಲೂ ಫ್ರೈ ಮತ್ತು ಕುರುಡ್ಗಿನ ಫ್ರೈ ಮಾಡಿ ತಿನ್ನೋದ್ರಿಂದ ಅಂದ್ರೆ ಹಸಿವಾದಾಗ ಏನಾದರೂ ತಿನ್ನಕ್ಕೆ ಬೇಕಲ್ರಿ. ಹೀಗಾಗಿ ಮಧ್ಯಾಹ್ನ ಅಡ್ಗೆನೂ ಮಾಡಿದ್ದಿಲ್ಲ ಅಂದ್ರೆ ರೊಟ್ಟಿ ಮಾಡ್ತನಂದೆ, ಬ್ಯಾಡ ಅಂತಂದರು. ತನೂ ಬ್ಯಾಡ ಅಂತಂದ್ಲು, ಮನುನೂ ಬ್ಯಾಡ ಅಂತಂದರೆ. ಹೀಗಾಗಿ ತನಗಿಷ್ಟ ಅಂಥೇಳಿ ಗೋಬಿ ಮಂಚೂರಿ ಮಾಡ್ಕೊಳಕತ್ತಾಳು, ಮತ್ತು ಮನುಗೆ ಇಷ್ಟ ಅಂಥೇಳಿ ಅವನು ಆಲೂ ಫ್ರೈ ಮಾಡ್ಕೊಂಡು ತಿಂದ್ಬಿಟ್ಟು ಅದು ಬ್ಯಾಡ್ಮಿಂಟನ್ ಕ್ಲಾಸಿಗೆ ಹೋಗ್ಯಾನ್ರಿ. ಹೀಗಾಗಿ ತನು ಈಗ ಗೋಬಿ ಮಂಚೂರಿ ರೆಡಿ ಮಾಡಾಕತ್ತಾಳ ನೋಡ್ರಿ. ಇಬ್ಬರು ಮಾಡಿಕೊಟ್ಟಿದ್ದು ಸ್ವಲ್ಪ ಸ್ವಲ್ಪ ತಿಂದ್ಬಿಟ್ಟು ನಾನು ದಮ್ ಆಗೋದಾಗ್ಬಿಡ್ತೈತಿ. ಆ್ಯಕ್ಚುಲಿ ಜಾಸ್ತಿ ಡೀಪ್ ಫ್ರೈ ಮಾಡಿದ್ದು ತಿನ್ನಬಾರ್ದು ಖರೆ, ಬಟ್ ಮಕ್ಳಿಗೆ ಇಷ್ಟ ಆಗ್ತೈತಲ್ರಿ. ಹೊರಗಡೆ ತಿನ್ನೋಕ್ಕಿಂತ ಮನೆಯೊಳಗೆ ಮಾಡ್ಕೊಂಡು ತಿನ್ನೋದೇ ಬೆಸ್ಟ್ ಅಲ್ರಿ. ಮತ್ತು ಅವರೇ ಮಾಡ್ತಾರೋ ಅವರೇ ತಿಂತಾರೋ ನನಗಷ್ಟು ಕೊಡ್ತಾರೋ, ಮಾಡಲಿ ಬಿಡು ಅಂತ ನಾನು ಬಿಟ್ಬಿಡ್ತೀನಿ. ನಮ್ಮ ಮನೆಯವ್ರಿಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ರೀ, ಅವ್ರಿಗೆ ರೊಟ್ಟಿ ಚಪಾತಿ ಜಾಸ್ತಿ ಇಷ್ಟ ಆಗೋದು. ಮತ್ತು ನಾನು ಮಾಡಿಕೊಟ್ರೆ ಸ್ವಲ್ಪ ತಿಂತಾರೆ. ನಮ್ಮ ತನು ಸ್ವಲ್ಪ ಖಾರ ಜಾಸ್ತಿ ಮಾಡಿರ್ತಾಳೆ, ಹೀಗಾಗಿ ಅಷ್ಟೊಂದು ತಿನ್ನೋಕೆ ಅವರು ಇಷ್ಟಪಡಂಗಿಲ್ಲ. ಅಕಸ್ಮಾತ್ ಒಂದೊಂದು ಸಲ ತಿಂದಿರ್ತಾರೋ, ಒಂದೊಂದು ಸಲ ಏ ನಾವಲ್ಲ ನಂಗೆ ರೊಟ್ಟಿನೇ ಮಾಡಿಕೊಡು ಅಂತಾರೆ. ಹೀಗಾಗಿ ನಾನು ಮತ್ತು ತನು ಈಗ ಕ್ಯಾಬೇಜ್ ಮಂಚೂರಿ ತಿನ್ನಾಕತ್ತೀವಿ ನೋಡಿರಿ. ಈಗ ತಿಂದ್ಬಿಟ್ಟು ರಾತ್ರಿ ಊಟಕ್ಕಿದ್ರೆ ರೊಟ್ಟಿ ಮಾಡ್ಬೇಕಂತ ಅನ್ಕೊಳಕತ್ತೀನಿ ರೀ. ಅಂದ್ರೆ ನಮ್ಮ ಮನೆಯವ್ರಿಗೆ ಮನುಗ ರೊಟ್ಟಿ ಬೇಕಾಗ್ತೈತಲ್ರಿ. ನಮಗಂತೂ ಹೊಟ್ಟೆ ತುಂಬೈತಿ, ತನ್ ತನುಗ ನನಗೆ, ನಮ್ಮ ಮನೆಯವ್ರಿಗೆ ಮತ್ತು ಮನುಗ ರೊಟ್ಟಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿ ಇಟ್ರಾಯ್ತಂತ ಇಡಾಕತ್ತೀನಿ ನೋಡ್ರಿ. ನಮ್ಮ ಮನೆಯವ್ರು ಇನ್ನೂ ಬಂದಿತ್ತಿಲ್ಲ, ಬಂದ ಕೂಡಲೇ ಮತ್ತೆ ಊಟಕ್ಕೆ ಏನು ಮಾಡಿರಂತ ಕೇಳ್ತಾರೆ. ಅದಕ್ಕಂತ ಫಸ್ಟಿಗೆ ಮಾಡಿ ಇಟ್ಬಿಟ್ರಾಯ್ತು ಅಂತ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಈ ಕಡೆ ಬೆಂಡೆಕಾಯಿ ಪಲ್ಯನೂ ರೆಡಿ ಮಾಡಿ ಇಟ್ಟಿದ್ದೀನಿ. ರೊಟ್ಟಿ ಅಷ್ಟು ಮಾಡಿಬಿಡ್ತೀನಿ ರೀ, ಅನ್ನಾಗಿನ ಏನು ಮಾಡೋಕೆ ಹೋಗಂಗಿಲ್ಲ. ರೊಟ್ಟಿ ಪಲ್ಯ ಅಷ್ಟು ಇದ್ಬಿಟ್ರೆ ಅವ್ರಿಗೆ ನಡಿತೈತಿ. ಈಗ ರೊಟ್ಟಿ ಅಷ್ಟು ಮಾಡಿಬಿಡ್ತೀನಿ ನೋಡ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋನು. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.